And wins it in style. It's a great performance from Shetty.
Ram Prakash Shetty sir, ನಮಸ್ಕಾರ. ನಿಮ್ಮ ಮಗ ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳೋದಕ್ಕೆ ಬಯಸ್ತೀರಿ?
ಅಲ್ಲ, ತುಂಬಾ ಖುಷಿಯಾಗಿದೆ ಅವನ ಎಫರ್ಟ್ಗೆ, ಅವನು ಪಟ್ಟ ಶ್ರಮಕ್ಕೆ. ಅವನು ಫಸ್ಟ್ ಟೈಟ್ಲ್ ಒಂದು BWF first title win ಆಗಿದ್ದು ತುಂಬಾ ಖುಷಿಯಾಗಿದೆ ನಮಗೆ.
ನಮ್ಮ ದೇಶದಲ್ಲಿ ಆಯುಷ್ ಶೆಟ್ಟಿ ಅಂತ ಒಬ್ಬ ಬ್ಯಾಡ್ಮಿಂಟನ್ ಆಟಗಾರ ಇದ್ದಾನೆ ಅಂತ ಗೊತ್ತಾಗಿದ್ದೇ ಮೊನ್ನೆ ವಿನ್ ಆದ ನಂತರ ಅಂತ ಅನ್ಸುತ್ತೆ. ನೀವು ತುಂಬಾ ಲೋ ಪ್ರೊಫೈಲ್ ಮೇಂಟೈನ್ ಮಾಡಿದ್ರಿ ಅಲ್ವಾ? ಯಾವ ಕಾರಣಕ್ಕೆ?
ನಾವು ಮೀಡಿಯಾ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡೋದು, ಯಾಕಂದ್ರೆ ನಮ್ಗೆ ಅದು ಅಭ್ಯಾಸ ಇಲ್ಲ, ಕ್ಯಾಮರಾ ಎದುರುಗಡೆ ಮಾತಾಡೋದಿಲ್ಲ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ.
ಓಕೆ. 20 ವರ್ಷದ ಸಣ್ಣ ಹುಡುಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಾನೆ. ಸರ್, ಇದು ಹೇಗ್ ಸಾಧ್ಯ ಆಯ್ತು ಆತನಿಗೆ? ಈ ಬ್ಯಾಡ್ಮಿಂಟನ್ ಅಲ್ಲಿ ಆಸಕ್ತಿ ಯಾವಾಗಿಂದ, ಮತ್ತೆ ನೀವೇ ಅವನಿಗೆ ದೊಡ್ಡ ಪ್ರೇರಣೆ ಅಂತ ಹೇಳಿದ್ದನ್ನ ಕೂಡ ಕೇಳಿದ್ದೇವೆ. ಹೇಗೆ ಇದೆಲ್ಲ ಆಯ್ತು ಅಂತ ಹೇಳ್ಬೋದಾ?
ಅಂದ್ರೆ ನಾನು ಸ್ವಲ್ಪ ಬ್ಯಾಡ್ಮಿಂಟನ್ ಆಡ್ತಾ ಇದ್ದೆ. ನಾನು ಮತ್ತೆ ನನ್ನ ಫ್ರೆಂಡ್ ರಾಜೇಂದ್ರ ಅಂತ ಇಬ್ರು ಆಡ್ತಾ ಇದ್ದೀವಿ. ಅವನು ಬಂದು ಕೂರ್ತಾ ಇದ್ದ ಅಲ್ಲಿ, ನಮ್ಗೆ ಸ್ವಲ್ಪ ಆಡಿಸಿ ಆಡಿಸಿ ಅಂತ. ಹಾಗೆ ನಮ್ಮೊಟ್ಟಿಗೆ ಅವನು ಆಡಿ ಒಂದು ಒಂದು ವರ್ಷ, ಕೆಲವು ದಿವಸ ಇವರು ಅವನ PT master ಅಂತ ಇದ್ದರು, ಲೋಕೇಶ್ ಅವರು ಬಂದು ಸ್ವಲ್ಪ ಅವರಿಗೆ ಹೇಳಿಕೊಡ್ತಾ ಇದ್ರು.
ಹ್ಮ್ ಹ್ಮ್
ಈಗ ಇವಾಗ ಒಂದು Udupi ಗೆ ಟೂರ್ನಿಮೆಂಟ್ಗೆ ನಾವು ಹೋದ್ವಿ.
ಹ್ಮ್ ಹ್ಮ್
ಅಲ್ಲಿ ಫಸ್ಟ್ ಟೂರ್ನಿಮೆಂಟೇ ನಮ್ಗೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಫಸ್ಟ್ ಟೂರ್ನಿಮೆಂಟ್ ಅವನು ವಿನ್ ಆದ.
ಹ್ಮ್ ಹ್ಮ್
ಸೊ ನಮ್ಗೆ ಅನ್ನಿಸ್ತು, ಇವನ ಟ್ಯಾಲೆಂಟ್ ಇದೆ, ಸ್ವಲ್ಪ ಸಪೋರ್ಟ್ ಮಾಡುವ ಅಂತ. ಹಾಗೆ ಅವನಿಗೆ ಟೂರ್ನಿಮೆಂಟ್ ಕರ್ಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
2 ಇಯರ್ಸ್ ಹಾಗೆ ನಮ್ಮೊಟ್ಟಿಗೆ ಆಡ್ತಾ ಇದ್ದ, ಟೂರ್ನಿಮೆಂಟ್ ಹೋಗ್ತಾ ಇದ್ದ, ಡಿಸ್ಟಿಕ್ ಎಲ್ಲ ವಿನ್ ಆಗ್ತಾ ಇದ್ದ. ಆಮೇಲೆ ಸ್ಟೇಟ್ ರ್ಯಾಂಕಿಂಗ್ ಹೋಗುವ ಟೈಮಲ್ಲಿ ನಮ್ಗೆ ಅನಿಸ್ತು, ಸ್ವಲ್ಪ ನಮ್ದು ಸಾಕಾಗಲ್ಲ, ಕೋಚಿಂಗ್ ಹಾಕುವ ಅಂತ. ಹಾಗೆ ಮೊದಲು ಜಾನ್ ಸ್ಪೋರ್ಟ್ಸ್ ಅಲ್ಲಿ ಸ್ವಲ್ಪ ಆಡ್ದ, ಮತ್ತೆ ಆಲ್ಟರ್ನೇಟ್ ಡೇ ಮಂಗಳೂರಿಗೆ ಹೋಗಿ ಬರ್ತಾ ಇದ್ದ. ಆಡ್ತಾ ಆಡ್ತಾ ಸ್ಟೇಟ್ ರ್ಯಾಂಕಿಂಗ್ ಅಲ್ಲಿ ನಂಬರ್ 1 ಬಂದ ಸ್ಟೇಟ್ ಅಲ್ಲಿ. ಆಮೇಲೆ ನಮ್ಗೆ ಅನ್ನಿಸ್ತು, ಇದು ಇಲ್ಲಿದ್ದು ಕೋಚ್ ಇನ್ನೂ ಸಾಕಾಗಲ್ಲ, ಸ್ವಲ್ಪ ಅಡ್ವಾನ್ಸ್ ಕೋಚಿಂಗ್ ಬೇಕು ಅಂತ. ಹಾಗೆ ನಾವು ಬೆಂಗಳೂರಿಗೆ, ನನ್ನ ಹೆಂಡತಿ, ಸಣ್ಣ ಮಗಳು 2 ವರ್ಷ ಆಯಸ್ಸು, ಬೆಂಗಳೂರಿಗೆ ಶಿಫ್ಟ್ ಆದ್ವಿ. ನಾನು ಇಲ್ಲೇ ಇದ್ದೆ ನನ್ನ ಬಿಸ್ನೆಸ್ಗೋಸ್ಕರ. ಹಾಗೆ ಆಮೇಲೆ ಬೆಂಗಳೂರಲ್ಲಿ ಕೋಚಿಂಗ್ ಪಡೆದ್ವಿ.
ಸರ್, ಅವನು ಫುಲ್ ಫ್ಲೆಜ್ಡ್ ಆಗಿ ಇದಕ್ಕೆ ಇಳಿದ್ನಾ ಅಥವಾ ಏನ್ ಓದ್ತಾ ಇದ್ದಾನೆ?
ಅವನು SSLC ವರೆಗೆ ಓದಿದ್ದಾನೆ, PUC ಓದಿದ್ದಾನೆ. ಈಗ ಅವನಿಗೆ ಸ್ಕೂಲಿಗೆ ಹೋಗುವಂತ ಟೈಮ್ ಸಿಗಲ್ಲ ಅವನಿಗೆ.
ಹ್ಮ್ ಹ್ಮ್
ಆನ್ಲೈನ್ ಎಕ್ಸಾಮ್ ಕೊಡ್ತಾನೆ, ಸ್ಟಡಿ ಅದೇ ಮಾಡ್ತಾನೆ. ಫುಲ್ ಟೈಮ್ ಈಗ ಕೋಚಿಂಗ್ ತಗೊಳ್ತಾ ಇದ್ದಾನೆ.
ಸರ್, ಈಗ ನಮ್ಗೆ ಯಶಸ್ಸು ಮಾತ್ರ ಕಾಣ್ತಾ ಇದೆ, ಆದ್ರೆ ಅದರ ಹಿಂದೆ ಸಾಕಷ್ಟು ಶ್ರಮ ಇದೆ. ಅವ್ನು ಹೇಗ್ ತಯಾರಾಗ್ತಾ ಇದ್ದ ಇಂಥ ಟೂರ್ನಮೆಂಟ್ಗಳಿಗೆ? ಈಗಂತೂ ಅವನು ವರ್ಲ್ಡ್ ನಂಬರ್ 31 ಅಲ್ಲಿದ್ದಾನೆ ಅಲ್ವಾ? ಸೊ ಈ ಡೆಡಿಕೇಶನ್ ಹೇಗಿತ್ತು, ಫೋಕಸ್ ಹೇಗಿತ್ತು, ಒಟ್ಟಾರೆ ಮಾನಸಿಕವಾಗಿ ಯಾವ ತರ ತಯಾರಾಗ್ತಾ ಇದ್ದ?
ಅಂದ್ರೆ ಅವನು ನೋಡಿ ಸರ್, 10 9 ವರ್ಷ ಇರುವಾಗಲೇ ಅವನು ಡೆಡಿಕೇಶನ್ ಹೇಗಿತ್ತಂದ್ರೆ, 9 ಇರುವಾಗಲೇ ಬೆಳಿಗ್ಗೆ 5 ಗಂಟೆಗೆ ಎದ್ದು ನಮ್ಮನ್ನು ನನ್ನನ್ನು ಎಬ್ಬಿಸ್ತಿದ್ದ, ಒಬ್ಬ ಫಿಟ್ನೆಸ್ ಮಾಡುವ, ರನ್ನಿಂಗ್ ಮಾಡುವ ಅಂತ. ಆ ಟೈಮಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ ರಾಜೇಂದ್ರ ಇದ್ದು, ಇಬ್ಬರು ಅವನ ಕರ್ಕೊಂಡೋಗಿ 5 ಓ ಕ್ಲಾಕ್ ಅಲ್ಲಿ ಅವನಿಗೆ ರನ್ನಿಂಗ್ ಮಾಡಿಸಿ ರೆಡಿ ಮಾಡ್ತಿದ್ದೀವಿ. ಒಂದು ದಿವಸ ನಮಗೆ ಉದಾಸೀನ ಆದರೂ ಅವನು ನಮ್ಮನ್ನು ಎಬ್ಬಿಸಿ ಕೂಗ್ತಾ ಇದ್ದ, ಹೋಗಿಲ್ಲ ಅಂದ್ರೆ. ಅಷ್ಟು ಡೆಡಿಕೇಶನ್ ಅವನ ಹತ್ರ ಇತ್ತು. ಸೊ ಅದಕ್ಕೋಸ್ಕರ ನಾವು ಅವನಿಗೆ ಇಷ್ಟ ಸಪೋರ್ಟ್ ಮಾಡಿದ್ದೀವಿ. ಟೂರ್ನಮೆಂಟ್ ಟೈಮಲ್ಲಿ ಅಷ್ಟೇ, ನಾನು ಬೈತಾ ಇದ್ದೆ ಸೋಲುವಾಗ ಅವನಿಗೆ. ಅದು ಅವನನ್ನು ಪಾಸಿಟಿವ್ ತಗೊಂಡಿದ್ದಾನೆ, ಏನು ಬೇಸರ ಮಾಡಿಲ್ಲ. ಎಷ್ಟು ಬೈದರು ನೆಕ್ಸ್ಟ್ ಮ್ಯಾಚಲ್ಲಿ ಅದು ಕರೆಕ್ಷನ್ ಎಲ್ಲ ಸರಿ ಮಾಡ್ತಾ ಇದ್ದ. ಅದು ಪ್ರೀತಿ ಎಲ್ಲ ಅವನಿಗೆ ಸಲ್ತದೆ. ನಾವು ಸಪೋರ್ಟ್ ಮಾಡಿದೆ, ಬಟ್ ಅವನು ಅಷ್ಟೇ ಡೆಡಿಕೇಟ್ ಆಗಿದ್ದ, ಅಷ್ಟೇ ಶ್ರಮ ಪಟ್ಟಿದ್ದಾನೆ ಸರ್.
ಮೇಡಮ್, ನೀವು ಅವನಿಗೆ ಕೋಚಿಂಗ್ ಕೊಡಿಸೋ ಸಲುವಾಗಿ ಕಾರ್ಕಳ ಬಿಟ್ಟು ಸೀದಾ ಬ್ಯಾಂಗ್ಳೂರಿಗೆ ಹೋಗಿ ಶಿಫ್ಟ್ ಆದ್ರಿ ಅಂತೆ. ಮತ್ತೆ ಈಗ ಪ್ರಕಾಶ್ ಪಡುಕೋಣೆ ಅಕಾಡೆಮಿ, ಬಹಳ ದೊಡ್ಡ ಅಕಾಡೆಮಿಯಲ್ಲಿ ಅವನು ಕೋಚಿಂಗ್ ಪಡಿತಾ ಇದ್ದಾನೆ. ಕೋಚ್ ಮಾಡ್ತಾ ಇರೋರು ಯಾರು, ಅವರ ಹೆಸರುಗಳೇನು, ಮತ್ತೆ ನಿಮ್ಮ ಜರ್ನಿ ಇಲ್ಲಿಂದ ಅಲ್ಲಿಗೆ ಹೇಗಾಯ್ತು?
ಅದೇ, ಆಕ್ಚುಲಿ ನಮ್ಗೆ ಫಸ್ಟ್ ಐಡಿಯಾ ಬಂದಿದ್ದು ನಾವು ಬೆಂಗಳೂರು ಶಿಫ್ಟ್ ಆಗ್ಬೇಕು ಅಂತ. ಆವಾಗ ಅವನು ಸ್ಟೇಟ್ ರ್ಯಾಂಕಿಂಗ್ ನಂಬರ್ 1 ಇದ್ದ. ಆವಾಗ ಎಲ್ರು ಹೇಳಿದ್ರು, ಇನ್ನು ನೀವು ಶಿಫ್ಟ್ ಮಾಡಿದ್ರೆ ಒಳ್ಳೇದು ಅವನ್ ಫ್ಯೂಚರ್ಗೆ ಅಂತ. ಆವಾಗ ಜೀವಿತೇಶ್ ಕಡಮ್ಮ ಅಂತ ನಮ್ಮವ್ರೆ, ಕಾರ್ಕಳದವ್ರೆ, ಅವ್ರು ಹೇಳಿದ್ರು ನಾನು ಅಲ್ಲಿ ಅರೇಂಜ್ ಮಾಡ್ತೀನಿ ಅಂತ. ಸೊ ಅವರು ಕರ್ಕೊಂಡು ಹೋಗಿದ್ದು ಮೋಹಿತ್ ಕಾಮತ್ ಬ್ಯಾಡಿಝೋನ್ ಅಂತ ಅವ್ನ್ ಫಸ್ಟ್ ಕೋಚ್ ಅಲ್ಲಿ ಬೆಂಗಳೂರಲ್ಲಿ. ಸೊ ಅಲ್ಲಿ ಒಂದು ವರ್ಷ ಅವನು ಅಲ್ಲಿ ಟ್ರೈನಿಂಗ್ ಮಾಡ್ದ. ಮತ್ತೆ ಕೃಷ್ಣಕುಮಾರ್ I sports ಇಂದ ಅಲ್ಲಿ ಒಂದು 4 ಇಯರ್ಸ್ ಅವನು ಟ್ರೈನಿಂಗ್ ತಗೊಂಡ. ಆದ್ಮೇಲೆ ಅವನ್ 10th ಮುಗೀತು. 10th ಮುಗಿದ ತಕ್ಷಣ ಮತ್ತೆ ನಾವು ಅನ್ಕೊಂಡ್ವಿ, ಮತ್ತೆ ಹಾಸ್ಟೆಲ್ ಅವನು ಮ್ಯಾನೇಜ್ ಮಾಡ್ತಾನೆ. ಆವಾಗ ಅವನು ಇನ್ನೂ ಹೈಯರ್ ಲೆವೆಲ್ ಹೋಗ್ಬೇಕಂತ ಪ್ರಕಾಶ್ ಪಡುಕೋಣೆ ಅಕಾಡೆಮಿಗೆ ಜಾಯಿನ್ ಮಾಡ್ದ.
ಓಕೆ, ಫೈನ್ ಮೇಡಮ್. ಈಗ ಇನ್ನು ಈ ಟೂರ್ನಮೆಂಟ್ ವಿಚಾರ ಮಾತಾಡ್ಬೇಕು. US Open BWF 300 ಅಂತ.
ಹೌದು.
ಅದು 300 ಅಂದ್ರೆ ಏನು, ಮತ್ತೆ ಈ ಟೂರ್ನಮೆಂಟ್ ಯಾಕಾಗಿ ಇಷ್ಟು ದೊಡ್ಡದು ಅಂತ ಅನ್ಸುತ್ತೆ?
ಇದು ಟೂರ್ನಮೆಂಟ್ಸ್ ಅಲ್ಲಿ ತುಂಬಾ ಕ್ಯಾಟಗರೀಸ್ ಇರುತ್ತೆ. ಸೊ ಸೂಪರ್ 100, ಸೂಪರ್ 300 ಆ ತರ. ಸೊ ಇದರಲ್ಲಿ ವರ್ಲ್ಡ್ ಟಾಪ್ 32 ಪ್ಲೇಯರ್ಸ್ ಆಡೋದು ಈ ಟೂರ್ನಮೆಂಟ್ ವಿಶೇಷತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇದಕ್ಕೆ ಎಂಟ್ರಿ ತುಂಬಾ ಜನರಿಗೆ ಸಿಗಲ್ಲ.
ಹ್ಮ್ ಹ್ಮ್
ಸೊ ಟಾಪ್ ಅಲ್ಲಿ ಇರ್ಬೇಕು. ಸೊ ಅವರು ಒಟ್ಟಿಗೆ ಕಾಂಪೀಟ್ ಮಾಡಿ ಸಾಧನೆ ಮಾಡುವುದೇ ಈ ಟೂರ್ನಮೆಂಟ್ ವಿಶೇಷ.
ಹ್ಮ್ ಹ್ಮ್ ಹ್ಮ್.
ಹಾಗೆ.
ಆಮೇಲೆ ಅವನು ಸೆಮಿಫೈನಲ್ ಅಲ್ಲಿ ಪ್ರತಿಸ್ಪರ್ಧಿ ಇದ್ದಿದ್ದು ಯಾರು ಅವರು? ಅವರು ಮೋಸ್ಟ್ಲಿ ವಯಸ್ಸಿನಲ್ಲೂ ಕೂಡ ಆಯುಷ್ಗಿಂತ ತುಂಬಾ ದೊಡ್ಡವರು ಅಂತ ಕೇಳ್ಪಟ್ವಿ.
ಅವನು ವರ್ಲ್ಡ್ ನಂಬರ್ 6 ಚೌತೆನ್ ಅಂತ. ಹಾಗೆ ಅವನು ಇದಕ್ಕಿಂತ ಮುಂಚೆ ಚೈನೀಸ್ ತೈಪೆಯಲ್ಲಿ ಸೆಮೀಸ್ ಅಲ್ಲಿ ಸೇಮ್ ಪ್ಲೇಯರ್ ಜೊತೆ ಸೋತಿದ್ದ, ಜಸ್ಟ್ ಕ್ಲೋಸ್ ಅಲ್ಲಿ ಸೋತಿದ್ದ. ಸೊ ಈ ಟೂರ್ನಮೆಂಟ್ ಅಲ್ಲಿ ಸೇಮ್ ಸೆಮಿಫೈನಲ್ ಅವನೊಟ್ಟಿಗೆನೆ ಬಿತ್ತು. ಸೊ ತುಂಬಾ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್, ಏಜ್ ಅಲ್ಲಿನೂ ತುಂಬಾ ಅಂದ್ರೆ 35 years of age. ಅದೇ ಇದರಲ್ಲಿ ತುಂಬಾ ಚೆನ್ನಾಗಿ ಆಡಿ ಅವನ ಜೊತೆ ಗೆದ್ದಿದ್ದು, ಅದೇ ಅದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅದು ಈ ಟೂರ್ನಮೆಂಟ್ ಇದು.
Okay, madam, what is his big dream? ಅಂದ್ರೆ ಪ್ರತಿಯೊಬ್ಬನಿಗೂ, ಒಬ್ಬ ಗಾಯಕನಿಗೆ, ಒಬ್ಬ ನೃತ್ಯ ಪಟುಗೆ, ಒಬ್ಬ ಸ್ಪೋರ್ಟ್ಸ್ ಪಟುಗೆ ನಾನು ಇಂತಿಂತ ಒಂದು ಫೀಟ್ ಮಾಡ್ಬೇಕು ಅಂತ ಇರುತ್ತಲ್ಲ. ಸೊ ಆಯುಷ್ ಏನ್ ಹೇಳ್ತಾರೆ?
ಆಯುಷ್ ಚಿಕ್ಕಂದಿಂದಲೂ ಆ ಒಂದು ಒಂದೇ ಡ್ರೀಮ್ ಇದ್ದಿದ್ದು, ಒಲಿಂಪಿಕ್ಸ್ ಅಂತ. ಅದಕ್ಕೆ ಅದೇ ಒಲಿಂಪಿಕ್ಸ್ ಮುಂಚೆ ಹೇಳ್ತಿದ್ದಾಗ ನಮ್ಗೆ ಒಂಥರ, ಅಂದ್ರೆ ನಾವು ಇಲ್ಲಿ ಹಳ್ಳಿಯಲ್ಲಿ ಇದ್ದು ಒಲಿಂಪಿಕ್ಸ್ ದೊಡ್ಡ ವಿಷಯ, ಅಂದ್ರೆ ದೊಡ್ಡ ಡ್ರೀಮ್ ಅದು ಆಕ್ಚುಲಿ. ಸೊ ಫುಲ್ಫಿಲ್ ಮಾಡೋದು ಅಷ್ಟು ಈಸಿ ಇಲ್ಲ. ಆದ್ರೆ ಅವನ್ ಹಾರ್ಡ್ ವರ್ಕ್ ಇಂದ ಈಗ ಇಷ್ಟುವರೆಗೆ ಬೆಳೆದಿದ್ದಾನೆ. ಸೊ ಅವನ್ ಯಾವಾಗ್ಲೂ ಇದ್ದಿದ್ದು ಒಂದೇ ಡ್ರೀಮ್, ಅಂದ್ರೆ ಇಂಡಿಯಾಕ್ಕೋಸ್ಕರ ಒಂದು ಮೆಡಲ್ ತಗೊಂಬರ್ಬೇಕು ಒಲಿಂಪಿಕ್ಸ್ ಅಲ್ಲಿ. ಅವನು.